ಬರದಿರಿ ಎಲ್ಲರೂ ಸ್ವಲ್ಪ ಲಕ್ಷ ಕೊಡ್ರಿ ಯಾರ್ಯಾರು ಎಲ್ಲೆಲ್ಲಿ ನಿಂತಿರಿ ಬಹಳ ವಿಶೇಷ ಸೂಚನೆ ಅದ ಇವತ್ಯಾರ ರಾಜಕಾರಣಿಗಳು ಬಂದ್ ಹೋಗ್ಯಾರ ಹೋಗ್ಲಿ ಅವ್ರ ಮನಿ ನಾಳೆ ನಮ್ಮ ಹೋರಾಟ ಲಕ್ಷ ಮಂದಿ ಇರ್ತದ ಏ ತಮ್ಮ ಮಾತಾಡುವ ನಿಮಿಷ ಕೆಲ್ಸಕೋ ಇದ ನೀ ಮುಖ್ಯವಾಗಿ ಕೆಲಸ ಹೋಗ್ಬೇಕು ಯುವಕರೆಲ್ಲ ಕೆಲ್ಸಕೊಡ್ರಿ ನಾಳೆ ನಮ್ಮ ಹೋರಾಟದ ವೇದಿಕೆಗೆ ಯಾವ್ದ ರಾಜಕಾರಣಿ ಬರುವ ಮುಂದ ಮೊದಲ ಗುರ್ಲಾಪುರ್ ಕ್ರಾಸ್ ಆ ಕಡೆ ಏನ್ ಮಲಿಪುರ್ ಐತಲ್ಲ ಆ ಕಡೆ ಕಬೂರೊಳಗ ಹತ್ತು ನಿಮಿಷ ವಿಚಾರ ಮಾಡಿ ಚರ್ಚೆ ಮಾಡ್ಕೊಂಡು ಬರ್ರಿ ಒಂದ್ ಸಾರಿ ನಮ್ಮ ವೇದಿಕೆಗೆ ಬಂದ್ರಿ ಅಂತಂದ್ರ ನಮಗೆ ಕಬ್ಬಿಗೆ ಬೆಲೆ ಘೋಷಣೆ ಆಗುತ್ತಕ ನೀವು ಹೋಗಂಗಿಲ್ಲ ಅಂದ್ರೆ ಅಷ್ಟ ಬರಬೇಕು ಇಲ್ಲಂದ್ರ ನಿಮ್ ಯಾವ ರಾಜಕಾರಣಿಗಳು ನಮಗ ಅವಶ್ಯಕತೆ ಇಲ್ಲ ಬರೋರೈತಿಲ್ರಿಪಾ ನಾವು ಕುಂಡ್ರಾಕ ಗಟ್ಟೆ ಇದೀವಿ ಬಿಲ್ ತಗೊಳಕ ಗಟ್ಟೆ ಇದ್ದೀವಿ ನ್ಯಾಯ ಪಡ್ಕೊಳ್ಳ ಗಟ್ಟಿ ಯಾರಪ್ಪಂದು ನಮಗ ಅವಶ್ಯಕತೆ ಇಲ್ಲ ನಿಮ್ಮ ರಾಜಕಾರಣ ಈ ವ್ಯಕ್ತಿನಾಗ ಅವಶ್ಯಕತೆ ಇಲ್ಲ ನಾವು ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಚುಣಪ್ಪ ಪೂಜಾರಿ ಮಲ್ಲಪ್ಪನ ಅಂಗಡಿ ಅಂಗಡಿ ಕೆಂಪನ ಅಂಗಡಿ ಪ್ರತಿಯೊಬ್ಬ ರೈತರ ನೇತೃತ್ವದೊಳಗಿದ ಹೋರಾಟ ಐತಿ ಯಾವ್ದೋ ರಾಜಕಾರಣ ಜಾತಿ ಧರ್ಮ ಯಾವ್ದಾರ ಮತಕ್ಷೇತ್ರ ಯಾವುದು ನಮಗ ಸಂಬಂಧ ಇಲ್ಲ ಇಲಾಖೆಯವರು ಲಕ್ಷ್ಯಕ್ಕೆ ತಗೋರಿ ಯಾವುದಕ್ಕೂ ಸಂಬಂಧ ಇಲ್ಲ ಇದು ರಾಜಕಾರಣ ವೇದಿಕೆ ಅಲ್ಲ ಯಾವುದೇ ವಿರೋಧ ಪಕ್ಷ ನಾಯಕ ಇರ್ಲಿ ಹಾಲಿ ಶಾಸಕ ಇರ್ಲಿ ಮಾಜಿ ಶಾಸಕ ಇರ್ಲಿ ತಾಲೂಕ್ ಪಂಚಾಯತ್ ಸದಸ್ಯ ಇರ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಇರ್ಲಿ ಬರುವಾಗ ಹತ್ತು ಕಿಲೋಮೀಟರ್ ಹಿಂದೆ ವಿಚಾರ ಮಾಡ್ಕೊಂಡು ಬಾ ಒಮ್ಮೆ ಬಂದೆ ಅಂದ್ರೆ ಬರಕ್ ಹೋಗಂಗಿಲ್ಲ ಏನಾರ ಹೆಚ್ಚು ಕಡಿಮೆ ಆದ್ರ ನಾ ಜವಾಬ್ದಾರಿ ಅಲ್ಲ ಬದಲಾ ಬರ್ಬೇಡ ನೀ ಬಂದ್ರೆ ನಮಗ್ ನ್ಯಾಯ ಸಿಗಂಗಿಲ್ಲ ಯಾರು ಬರಬೇಡ್ರಿ ಬರಕ್ ಮುಕ್ತ ಅವಕಾಶ ಐತಿ ಆದ್ರ ಬಂದ್ರಿ ಅಂತಂದ್ರ ನಾಟಕ್ ಮಾಡಿ ಹೋಗುವಂಗಿಲ್ಲ ಐದು ದಿನ ಆಯ್ತು ಕುಂತೀವಿ ಐದು ದಿನ ಆತ್ ಕುಂತೀವಿ ನೀವ್ ಯಾರ ಪಕ್ಷದವ್ರು ಬರ್ರಿ ಯಾರ ಮುಖಂಡ್ರ ಬರ್ರಿ ಮುಕ್ತವಾಗಿ ಸ್ವಾಗತ ಐತಿ ಇವತ್ ಹನ್ನೆರಡು ಗಂಟೆ ಮಠ ಬಂದು ಹೋಗರಿದ್ರೆ ಹೋಗ್ರಿ ಅವಕಾಶ ಇತ್ತು ನಾಳೆ ಮಾತ್ರ ಹಂಗಿಲ್ಲ ನಾಳಿನ ಹೋರಾಟ ಕುಂತೀವಿ ಅಂದ್ರೆ ನೀವ್ ಯಾವ ಬೇಕಾದ ಪಕ್ಷದ ಬರೀ ಯಾವ್ದೋ ರಾಜಕಾರಣಿ ಬರೀ ಈ ವೇದಿಕೆ ಮುಂದ್ ವಾಮಿ ಬಂದ್ರೆ ಅಂದ್ರೆ ನಾವ್ ಬಿಟ್ಟು ಕಳ್ಸಂಗಿಲ್ಲ ಇಲ್ಲಿ ಮುಖಂಡರು ಮೊದಲ ಹೇಳ್ರಿ ಇಲ್ಲ ಇಲ್ಲಂದ್ರೆ ನಮಗ ಬರೋದು ಬೇಡ ಚುಣಪ್ಪ ಪೂಜಾರಿ ಮಲ್ಲಪ್ಪನ ಅಂಗಡಿ ಶ್ರೀಶೈಲ ಅಂಗಡಿ ಎಲ್ಲಾ ರೈತ ಮುಖಂಡರು ನಿಮ್ಮೆಲ್ಲಾ ಸಾಮಾನ್ಯ ಕಾರ್ಯಕರ್ತರು ಕಬ್ಬು ಬೆಳಗಾರ ನೇತೃತ್ವ ಒಳಗ ರಾಜ್ಯ ಮಟ್ಟದೊಳಗೆ ದೊಡ್ಡ ಹೋರಾಟ ನಡೆದೈತಿ ನಮಗೆ ಯಾರು ನೇತೃತ್ವ ಬೆಂಬಲ ಬೇಡ ನಾವ್ ಅಲ್ಲಿ ಕಾರ್ಯಕರ್ತರು ನೀವ್ ಅನ್ನ ಹಾಕಾಕತ್ತೀರಿ ನಾವು ಊಟ ಮಾಡಾಕತ್ತೀವಿ ಹೋರಾಟ ಮಾಡಾಕತ್ತೀವಿ ಹತ್ತೀವಿ ಬೀದರ್ದಿಂದ ಚಾಮರಾಜನಗರದ ಮಟ್ಟ ರೈತರು ಬರ ಹಳ್ಳಿ ಹಳ್ಳಿ ಪಟ್ಟಿ ಮಾಡಿ ತಂದು ಕೊಡಾಕತ್ತ ರೈತರು ತೋಡ್ಬೇಕು ಇಲ್ಲ ರೈತರು ತೋಡಬೇಕಂತ ತಾಕತ್ತು ನಡೆದೈತಿ ಇದ್ರಾಗ ಒಂದು ಸಾರಿ ಏನೈತಿ ನಿರ್ಧಾರ ನೋಡೇ ಬಿಡು ನೀವ್ ಹಂಗಂದ್ರ್ಯಾಕ್ಟರ್ಗ ರಾತ್ರಿ ಮನೀಶ್ ರಾತ್ರಿ ಪುಣ್ಯಾತ್ಮ ಬಿ ಪಿ ಶುಗರ್ ಚೀರಾಡಿ ಮಣ್ಣು ಹನ್ನೆರಡುವರೆ ಊಟ ನಮ್ಮ ಸಿಟ್ಟಿ ಬರಕ್ ಹುಲಿ ಹುಲಿಯ ಸಿಟಿ ಬಂದ ನಡೀತದ ಗುರು ಅಂದ್ರೆ ತಾಯಿ ಕಿಂತ ಸಾವಿರ ಪಟ್ಟ ಅಂತ ಕರ್ತಾರ ನಡೀತದ ಅದಕ್ಕ ದಯವಿಟ್ಟು ನಿಮ್ ಪಾದಕ ಬಿದ್ದು ಬಿಡ್ಕೊಳ್ತೀನಿ ಅದಿರಿ ಅಂತ ನಾನು ಅಂದ್ರೆ ನಾವೆಲ್ಲಾ ಮುಖಂಡ್ರ ಅದೀವಿ ನೋಡಿ ವಕೀಲರು ಬಂದಾರ ಬಂದಿಂದು ಸಂಪೂರ್ಣವಾಗಿ ರೈತ ಸಂಘಕ್ಕೆ ಬೆಂಬಲ ಕೊಟ್ಟು ನಾಳೆ ಸಂಪೂರ್ಣ ಅತನಿ ಬಂದ್ ಮಾಡ್ಲಿಕ್ಕೆ ಬಂದಾರ ಹಿಂಗ ರಾಜ್ಯದೊಳಗೆ ಬಂದ್ ಹಾಕೈತಿ ಗುರ್ಲಾಪುರ್ ಚಾವಿಗಿಂತ ಬೇಡ ನಿರ್ಧಾರ ನಾಳೆ ಹಾರುಗೆರೆ ಒಂದು ಫ್ಯಾಕ್ಟ್ರಿ ಚಾಲೂ ಆಗೈತಂತ ಪಿ ಎಸ್ ಐ ಬಂದ್ ಮಾಡ್ತು ಸಿಪಿಐ ಬಂದ್ ಮಾಡ್ತು ಡಿ ವೈಎಸ್ಪಿ ಬಂದ್ ಮಾಡ್ತು ಎನ್ನ ಹತ್ತು ಸಾವಿರ ಮನಿನ್ ನಾ ಬಂದ್ ಮಾಡಿಸ್ ನೋಡು ಬಂದ್ ಮಾಡ ಹತ್ತನೇ ಡಿ ಎಸ್ ಪಿ ಸಾಹೇಬ್ರ ಮಾತು ಕೊಡ್ತಾರ ಗುರುವಾರ ನೀವು ಹತ್ತನೇ ಕಡೆ ನಿಮ್ ಗಾಡಿ ಬರಬೇಡ್ರಂದರು ಒಟ್ಟ ಬಾಡ್ರಿ ಅಂತ ಯಾಕೆ ಬ್ಯಾಡಂದ್ರ ಐದು ಫ್ಯಾಕ್ಟ್ರಿ ಗುರ್ಲಾಪುರ್ದಾಗ ಏನ್ ನಿರ್ಧಾರ ಆಗಿ ಚುಣಪ್ಪ ಪೂಜಾರಿ ನಿರ್ಧಾರ ತೋತಾರಲ್ಲ ಅದ್ರ ಬರ್ದೂ ಚಲೋ ಮಾಡಿಸ್ಕೊಂಡ್ರಿ ನೀವು ಒಟ್ಟ ಅಂತ ಗರ್ಜನೆ ಗುರ್ಲಾಪುರ್ ಶಕ್ತಿ ಅಂದ್ರ ರಾಜಕಾರಣಿಗಳ ಬಗ್ಗೆ ಯಾಕೆ ಮಾತಾಡಿನಿ ಅಂತಂದ್ರ ನನಗೊಂದು ಇಂಟಿಮೇಶನ್ ಬಂದದ ಯಾರೋ ಬಂದ್ ಯಾವ ಟೀಕಾ ಮಾಡುವಂಗಿಲ್ಲ ಫ್ಯಾಕ್ಟ್ರಿ ಮಾಲಕ್ ಬೈ ಫ್ಯಾಕ್ಟ್ರಿ ಅವ್ರ ಬೈ ಸಾರ್ವಜನಿಕವಾಗಿ ಬೈ ಅನ್ಯಾಯ ಮಾಡಿದ್ ನಿನ್ನ ವೈಯಕ್ತಿಕ ರಾಜಕೀಯ ಶಕ್ತಿ ತಗೊಂಡ್ ಬಂದ ಇಲ್ಲಿ ಮಾತಾಡಂಗಿಲ್ಲ ಯಾವ್ದೋ ಜಾತಿ ಯಾವುದು ಪಕ್ಷ ಮಾತಾಡಂಗಿಲ್ಲ ಕಬ್ಬಿಗೆ ನ್ಯಾಯ ಕೊಡ್ಸೋ ಸಲುವಾಗಿ ಮಾತಾಡು ಮಾತಾಡ ಮೂರ್ ತಾಸ ಮಾತಾಡ ಅದ್ರ ಎತ್ತ ಹೋಗಂಗಿಲ್ಲ ಇಲ್ಲಿ ಲೆಕ್ಕೊಂಡಿರ್ಬೇಕು ಹಂಗಿತ್ತು ಕರ್ಕೊಂಡ್ಬರಿ ಬೆಳಗಾಂ ಜಿಲ್ಲಾ ರಾಜಕೀಯ ಮುಖಂಡರಿಗೆ ವಿನಂತಿ ಮಾಡ್ಕೊಡ್ತೀನಿ ವೇದಿಕೆ ಪರವಾಗಿ ನಾಳಿಂದ ರಾಜಕೀಯ ಮುಖಂಡರು ಬರುವಾಗ ತಿಳಿ ಹೇಳ್ರಿ ಬಾಳ ಅಂದ್ರು ಮುಂಜಾನೆ ಬಂದ್ರಂದ್ರ ರಾತ್ರಿ ನಮ್ಗೆ ಹೋರಾಟ ಇಲ್ಲೇ ಮುಗಿತ ಬೆಂಬಲ ಕೊಟ್ಟ ಊಟ ಮಾಡಿರ ಮಾಡ್ಲಿ ನಮ್ದೇನ್ ಅಡ್ಡಿಲ್ಲ ಮಾಡ್ಲಿ ತಹಸೀಲ್ದಾರ್ ಸಾನ್ಸಿ ನೋಡುವರಾಗ ಎರಡೂವರೆ ಯಾವ ಕಡೆ ಅಷ್ಟು ಹೋಗಿ ಬಿಟ್ಟಾರ ಕುಂಡ್ರಿ ಸಾಹೇಬರ್ ಇನ್ಕಮಿಂಗ್ ಅಟ್ಔಟ್ ಇಲ್ಲ ಅಂದಿದ್ದೆ ನಾ ಹೊಳೆ ನೋಡ್ತೀನಿ ಸಾಹೇಬರ್ ನಮ್ಗೆ ಅದಲ್ದಾಗ ಸಾಬ್ರ ಹೋಗಿ ಬಿಟ್ಟಾರ ಮುಡಲಿ ಹೋಗ್ಲಿ ನಮ್ಮವ್ರ ಅಧಿಕಾರಿಗಳು ಅದ್ರ ಬಗ್ಗೆ ಏನಿಲ್ಲ ಅವರು ಸರ್ಕಾರಿ ಸೇವೆ ಮಾಡ್ತಕ್ಕಂಥವ್ರ ಗೌರವ ಕೊಡನು ಯಾರ ಮನಸ್ ಬೇಕಾಗೈತಲ್ಲ ಅಲ್ಲಿ ಮನ್ಸುನು ವಕೀಲರಿಗೆ ಜೋರಾಗಿ ತಮ್ಮೆಲ್ಲರ ಪರವಾಗಿ ಇನ್ನೊಮ್ಮೆ ಚಪ್ಪಾಳೆ ಹೊಡೀರಿ ವಕೀಲರು ಯಾರು ಮಾತಾಡ್ತೀರಿ ನಮ್ಮ ವಕೀಲರ